ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷ, ಉಪಾಧ್ಯಕ್ಷರ ಆಯ್ಕೆ. ಬಸವನ ಬಾಗೇವಾಡಿ ತಾಲೂಕಿನ ವಡವಡಗಿ ಗ್ರಾಮ ಪಂಚಾಯಿತಿಗೆ ನಡೆದ ಅಧ್ಯಕ್ಷ, ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಒಟ್ಟು ಐದು ಗ್ರಾಮಗಳನ್ನು ವಡವಡಗಿ, ಹುಲಿಬೆಂಚಿ, ನಾಗರಾಳ ಹುಲಿ, ನಂದಿಹಾಳ, ಸಿಂದಗೇರಿ ಒಳಗೊಂಡ ವಡವಡಗಿ ಗ್ರಾಮ ಪಂಚಾಯಿತಿ ಅವಿರೋಧವಾಗಿ ಸರ್ವ ಸದಸ್ಯರ ಒಪ್ಪಂದದೊಂದಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರಾಗಿ ಪಾರ್ವತಿ ಶಂಕರಗೌಡ ಹಳ್ಳಿ ಸಾಕಿನ ನಂದ್ಯಾಳ್, ಉಪಾಧ್ಯಕ್ಷರಾಗಿ ಮಹಾದೇವಿ ರಾಜು ಹರಿಜನ್ ಸಾಕಿನ ಸಿಂದಗೇರಿ ಇವರು ಆಯ್ಕೆಯಾದರು. ಚುನಾವಣಾ ಅಧಿಕಾರಿಯಾಗಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರಕಾಶ್ ದೇಸಾಯಿ ಅವರು ಆಯ್ಕೆಯಾದ ಅಧ್ಯಕ್ಷ, ಉಪಾಧ್ಯಕ್ಷರಿಗೆ ಪ್ರಮಾಣ ಪತ್ರವನ್ನು ನೀಡಿ ಗೌರವಿಸಿದರು. ಸಂದರ್ಭದಲ್ಲಿ ಪಿಡಿಒ ಎಂಬಿ ಸೊನ್ನದ್, ಪರಿಶೀಲನಾ ಅಧಿಕಾರಿ ಶಶಿ ಪಾಟೀಲ್ ಮತ್ತು ಸರ್ವ ಸದಸ್ಯರು ಸಿಹಿ ಹಂಚಿ ಸಂಭ್ರಮಿಸಿದರು. ವರದಿ ಬಂದೇನವಾಜ್ ಕೋಳ್ಯಾಳ್, ತಾಳಿಕೋಟೆ.
ಹಿಂಗ್ ಮಾಡ್ರಿ, ಹಿಂಗ್ ಮಾಡ್ರಿ, ಹಿಂಗ್ ಮಾಡ್ರಿ.
ನಾ ಏನೋ ನಾಲ್ಕು ಬರ್ತಾರ ಮಾಡ್ತೀನಿ.
ಹಿಂಗ್ ಮಾಡ್ರಿ.